ಈಗ ಮಸೀದಿಗೆ ಅವನ್ನಲ್ಲ, ಹುಡು ಹುಡುಗರನ್ನ ಅದೇನೋ ಅಂತಾರೆ ಒಳಗೆ.
ಹಾಂ, ಇದು ಅಲ್ಲಿ ದರ್ಗಾಕ್ಕ.
ದರ್ಗಾ ಕರ್ಕೊಂಡು ಹೋಗಿದ್ದೆ.
ಹಾಂ
ಇಬ್ಬರಿಗೆ ಒಂದು ದಾರ ಕಟ್ಟಿ.
ಹಾಂ, ಅವು ಮಾಡಿಟ್ಟಿರ್ತಾರ ಅವ್ರ ಇದು ಅಲಜ.
ಹ್ಞೂ ಅವಾಗೆಲ್ಲ ಚಿಂಟುಗಾವಿ ಕರ್ಕೊಂಡು ಹೋಗ್ತಿದ್ವಲ್ಲ.
ಹಾಂ, ಅಲ್ಲೇ ಕ ನಾವು ಎಲ್ಲಿ ಹೋಗಿಲ್ಲಪ್ಪ ಯಪ್ಪ, ಎಲ್ಲಿ ಹೋಗಿಲ್ಲ, ಅಲ್ಲೇ ದರ್ಗಾದಾಗ ಚೀಟಿ.
ಹಾಂ, ತಗಡು ಮನೆಯಾಗಿದ್ದೆ. ಹೌದು.
ಮತ್ತು ಈಕಿಗೆ ಚಿನ್ನಿಗೆ ಚಿನ್ನಿಗಿನ ಅಲ್ಲೇ ಆಕಿ ಏಟೋ ದೊಡ್ಡಕ್ಕೆ ಆಗತ್ತನ ಏನು ನಮ್ಮೂರನ್ನ ಚೀಟಿನ ಒಯ್ದಾಳ ಆಕಿ.
ಹ್ಞೂ
ಇವ್ರ ಇವ್ರ ಮನ್ಯಾಗ ದೊಡ್ಡವ್ರು ಪಡ್ಡರ್ ತಮ್ಮರ ತಾವು ಮಾಡ್ಕೊಂತಾರೆ ಬಿಡು ಅವರು.
ಮಾಡ್ಕೊಂತಾರ. ಆದ್ರೆ ಈಗಿನ ಮಂದಿನೂ ಮಕ್ಕಳು ಹುಡುಗರು ಅಲ್ಲೇ ಕರ್ಕೊಂಡು ಹೋಗ್ತಾರೆ ಅಲ್ಲೇ.
ಅಯ್ಯ, ಅಳೋದು ಕಡಿಮೆ ಮಾಡ್ತಾವೆ ಯಪ್ಪ, ಕಿರಿಕಿರಿ ಮಾಡವು.
ಹ್ಞೂ ಹೌದು.
ಎಷ್ಟು ಕಿರಿಕಿರಿ ಮಾಡ್ತಾವೆ ನೋಡ್ದಿಲ್ಲ ಮನ್ಯಾಗ ಹುಡ್ರು.
ಏ ಜಗ್ಗಿ ಮಾಡ್ತಾವೆ.
ನಿಮಗಾದ ಅಲ್ಲೇ ಹೋಗಪ್ಪ.
ಹ್ಞೂ ನಮಗೆ ಕರ್ಕೊಂಡು ಹೋಗ್ತಿದ್ರನ ಅಲ್ಲೇ.
ಅಲ್ಲೇ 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 ಕರ್ಕೊಂಡು ಹೋಗಿ, ನಾವು ಎಲ್ಲಿ ಹೋಗಿಲ್ಲಪ್ಪ ಯಪ್ಪ. ನಮ್ಗೆ ಎಲ್ಲಿ ಗೊತ್ತೂ ಇಲ್ಲ, ಸುಡ್ಗಾಡೇನಲ್ಲ ಅಲ್ಲೇ ಹೋಗೋದು ಒಂದು. ಅದು ಇಲ್ಕಂದ್ರೆ ಈ ಕುರ್ಗುಡಾಗ ದಬ್ಬೆ ಆಗ್ತಿದ್ವಿ, ಹೋಗಿ ಕಳ್ಸ್ಕೊಂಬರ್ತಿದ್ವು.
ಹ್ಞೂ ಹ್ಞೂ
ನಾಗರಾಜ ಇತ್ತಲ್ಲ, ಯಪ್ಪ ಹೋಗಯ್ಯಪ್ಪ ಅಂದ್ರೆ ಕರ್ಕೊಂಡು ಹೋಗ್ತಿದ್ದ.
ಹ್ಞೂ ಕರ್ಕೊಂಡು ಹೋಗ್ತಿದ್ದು ನಾನು. ನನ್ನ ಎತ್ತಿಗೆ ನಾನು ತಿರುಗಾಡ್ಸ ನಾನು.
ಅಯ್ಯ ಅಡ್ಡಾಡೇನ ಯಪ್ಪ ಎತ್ಕೊಂಡ.
ನನ್ನ. ಹ್ಞೂ
ಆದರೆ ಎಲ್ಲರೂ ಕೂಡ ಬಿಡಿಸ್ಕೊಂಡು ಹೋಗು ಎರಡು.
ಹ್ಞೂ
ಅಂದ್ರೆ ಎಲ್ಲ ನಮ್ಮ ಮನೆಗೆ ಶಾಣೆ ಅಂದ್ರೆ ನೀವು ಅಪ್ಪ.
ಹ್ಞೂ
ಹ್ಞೂ, ಶಾಣೆ ಅದ ಅದ್ರ ಬಲ್ಲಿ ಬಿದ್ದು ಸು ಸುಳಿ ಸುಮಾರಿತ್ತು ಕುಡಿಯೋದು.
ಕುಡ ಕುಡ್ದ ಕುಡಿಯೋದೇ ಒಂದೇ ತಂದೆ, ಉಳ್ಕಿದೆಲ್ಲ ಚಲೋನೇ ಇದ್ದೆ.
ಹಾಂ, ಈ ಶಾಣೆ ನಮ್ಮ ಮನ್ಯಾಗ ಇಲ್ಲ ಅಂದೆ ಅಂತ ಇಂಗ್ಲೀಷ್ ಈತ ವಕೀಲಕ್ಕೆ ಎಲ್ಲ ಕಲ್ತಾನ, ಬ್ಯಾಂಕ್ ಮ್ಯಾನೇಜರ್ ಆಗ್ಯಾನಂದ್ರೆ ಅವನಿಂದ ಅಷ್ಟು ಫಾಸ್ಟ್ ಇದ್ದತ್ತ.
ಹ್ಞೂ ಹ್ಞೂ
ಇಂಗ್ಲೀಷ್ ಮಾತಾಡೋಕ್ಕಾಗಲಿ ಯಾವ್ದು ಮಾಡಲಿ.
ಬರೆಯೋದ್ರಾಗಲಿ ಅಕ್ಷರನೂ ಅಷ್ಟದ್ದು ನೀಟಾಗಿ ದುಂಡಾಗಿ ಬರಿತಿದ್ನಂತೆ.
ಹ್ಞೂ, ನೀಟು. ಅದು ಅದ್ರಾಗ ನೌಕರಿ ಮಾಡಿದ್ನಂದ್ರೆ ಎಟ್ಟೊತ್ತಿಗೆ ಕುಬಿ ಆಗ್ತದೆ. ಈ ಸುಡ್ಗಾಡಿದ್ರೆ ಬೆಂಕಿ ಹಚ್ಚಲು ಕಂಡಕ್ಟ್ರ್ ನೌಕರಿ ಮಾಡಿ ಅವ್ನ ಜೀವನಾನ ಹಾಳು ಮಾಡ್ತು.
ಅಲ್ಲ, ಕಂಡಕ್ಟರ್ ನೌಕರಿ ಹೋದ್ಮೇಲೆ ಮತ್ತೆ ಇದು ಸೇರಿದ್ನಲ್ಲ ಸ್ಟಾಂಪ್ ವೆಂಡರ್ನಾಗ.
ಯಪ್ಪ ಸೇರಿಂದ ಅಂದ್ರೂ ಅದು ತಲೆಯೆಲ್ಲ ಗುಂಗು ರೊಕ್ಕ ಎಣ್ಸಿದ್ರೆ ಬಾರಿ ಹೋತದು.
ಹಾಂ, ಅದ್ರಾಗ ಅದ್ರಾಗ ಹೋಗ್ಬಿಡ್ತೈತಗ. ಹಾಂ, ದಿನ ರೊಕ್ಕ ಎಣಿಸೋದು, ಎಷ್ಟಾಯ್ತು ಅಂತ ಕಲೆಕ್ಷನ್ ಕೊಡೋದು, ಮತ್ತು ದಿನ ಉಳಿತಿತ್ತು.
ಹಾಂ ಹಾಂ, ಈ ಈಗ ರಿಟೈರ್ಮೆಂಟ್ ಆತಿದ್ದತ್ತ.
ಹ್ಞೂ ಈಗ ಆತಿತ್ತು ಬಿಡು ಈಗ.
ಈಗ ರಿಟೈರ್ಮೆಂಟ್ ಆತಿದ್ದ. ಈಗ ನಲ್ವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಹೆಂಗಿರ್ಬೇಕಾಗಿತ್ತು. ಅವು ಕೊಡ್ಬೋದು ಋಣ ಇಲ್ಲಪ್ಪ, ಏನು ಮಾಡಮ್ಮ.
ಅಕ್ಕೋ ಅಷ್ಟೇ. ಅದು ಏನು ಅದು ಒಂದಿಟ್ಟು ಬಾ ಒಂದಿಟ್ಟು ರಗತೊಂದು ಬೀಳಕತ್ತೈತಪ್ಪ ಅದಕ್ಕೆ ಇಟ್ಟು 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 ಇಟ್ಟು.
ಹೌದಾ? ಬಾತ್ರೂಮ್ ಲ್ಯಾಟ್ರಿನ್ಯಾಗ.
ಲ್ಯಾಟ್ರಿನಾಗ ಗೊತ್ತಿದ್ದಿಲ್ಲ, ಜಾಸ್ತಿ ಕುಡ್ದ್ನಂದ್ರೆ ಗಂಟಲ್ದಾಗ ರಕ್ತ ಬೀಳ್ತೈತಿ.
ಹ್ಞೂ ಹ್ಞೂ ಬೀಳ್ತಿತ್ತು. ಹ್ಞೂ. ಅಲ್ಲ, ಆತ ಕಂಟಿನ್ಯೂ ಮಾಡಿದ್ನಂದ್ರೆ ನಾವು ಗೌರ್ಮೆಂಟ್ ನೌಕರಿದು ನಾವು ಇಷ್ಟೆಲ್ಲ ಈಕಿನ
ಇದೆಲ್ಲ ಎದಕ್ಕೆ ಬೇಕಾಗೈತೆ ಅಪ್ಪ? ಎಷ್ಟು ಸಂಕಟ ಬಿಡೋದು ನಿಮ್ಮವ್ವ, ಇಷ್ಟು ಸಂಕಟ ಯಾಕೆ ಬಿಡ್ತದ್ದು, ನೀನು ಯಾಕೆ ಬಿಡ್ತು?
ಆಕಿನ ಖಾನಾವಳಿಗೆ ಓದ್ತಿದ್ದಿಲ್ಲ, ಏನಿಲ್ಲ, ಆರಾಮಾಗಿರ್ತದೆ.
ಹಾಂ, ಏನು ಅದಕ್ಕೆ ಇದು ಇದ್ದಿಲ್ಲ. ಬಂತನ ಜಗಳ ತಕೊಂತಾನ, ಒಂದು ಬ್ಯಾಳೆ ಅಂತಿದ್ದಿಲ್ಲ, ಒಂದು ಅಕ್ಕಿ ಅಂತಿದ್ದಿಲ್ಲ, ಓಸು ಕೂಡಿಸಿ ಜಾಗ ತಕೊಂಬಿಡ್ತಿತ್ತು.
ಹ್ಞೂ.
ಅದೊಂದು ಬುದ್ಧಿ ಸುಮಾರು ಇತ್ತು ಅದ್ರದ್ದು.
ಇಷ್ಟೊತ್ತಿಗೆ ಒಂದು ಮನೆ ಒಂದು ಪ್ಲಾಟ್ ತೊಗೊಂಡು ಕಡಿಸಿ ಆರಾಮ ಇರ್ತಿದ್ರು ಅವ್ರು.
ಹಾಂ, ಈಟರ ಕಟ್ಟಿಸ್ಬೋದಾಗಿತ್ತಲ್ಲಪ್ಪಿ, ನಾವು ದೊಡ್ಡದು ಬೇಡ ಮಾಡ್ತಿದ್ದ. ಶಾಣೆ ಇದ್ದ, ಶಾಣೆ ಇದ್ದ, ಹಿಂಗಾತು ನೋಡು. ನಾಗರಾಜ ಶಾಣೆ ಇದ್ದ.
ಸುಮ್ಮನೆ ಅಜ್ಜಿ ಸುಮ್ಮಂದೆ.
ಅವಮ್ಮ ಯಾರು ಇಸ್ಕೊಂಡು ಹೋಗಿದ್ದ?
ಯಾರು ಹೋಗಿದ್ದಿಲ್ಲ.
ಹಾಂ,
ಆಕೆ ನಾಗೇನೂರು ಅಕ್ಕನ ತಕ್ಕ ಸುಮ್ಮಂದೆ.
ನಾ ಏನಾರ ಅಕ್ಕನ ತಗಸ್ಕೊಂಡೆ.
ಏನು ಐತೆ.
ಅದು ನಮ್ಮ ಮತ್ತು ನಾವು ಸಟ್ಕೊಂಡು ಹೋಗ್ತಿತ್ತಲ್ಲ ಖಾನಾವಳಿ ಇದ್ದಾಗ, ಅವು ನಮ್ಮ ಮನ್ಯಾಗ ಉಣ್ತಿದ್ರು ಕಂಡಕ್ಟ್ರ್ ಮಂದಿ, ಅವ್ರು ಕೂಡ ಉದ್ರಿಗೆ ಹೋಗ್ಬಿಡೋದು.
ಹ್ಞೂ. ಯಾರು?
ನಿಮ್ಮಪ್ಪ ಉದ್ರಿಗೆ ಹೋಗ್ಬಿಡೋದು, ಪುಟ್ಟನ ನಾಲ್ಕು ರೊಟ್ಟಿ ತೊಗೊಂಡು, ಗಲ್ಯದನು ಒಂದು ನಾಲ್ಕು ರೂಪಾಯಿ ತೊಗೊಂಡು ಹಂಗೆ ಕಾಲೆ ಅವು ನಾಲ್ಕು ರೊಕ್ಕ ಆಗತ್ತಾನ, ಒಂದಿಟ್ಟು ರೊಟ್ಟಿ ಆಗಲ್ತಾನ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಹುಡುಕ್ಯಾಡಕ ಹೋಗ್ತಿದ್ದಿಲ್ಲ.
ಹ್ಞೂ.
ಮತ್ತೆ ನಾಲ್ಕೈದು ದಿನ ಆದ್ಮೇಲೆ ಹೊಳ್ಳಿ ಬರ್ತಿತ್ತು. ಎಲ್ಲಿ ತನ್ಬೇಕು ಅಲ್ಲಿ ತನಕ ಹೋಗಿ ಬಂದ ನೋಡು.
ಹೋಗ್ಬಿಡ್ತಿದ್ದ. ಅವ್ರ ಅವ್ರ ಜೊತೆಗೆ ಹೋಗ್ಬಿಡ್ತಿದ್ದ. ಅಂದ್ರೆ ಏನು ನೌಕರಿ ಇದ್ದಿಲ್ಲ.
ಹಾಂ, ಅಯ್ಯ ಅಭಿ ಚಿಂಟುನಾಗಿದ್ದಾಗ ಹಾಂ ಅಭಿನಟ ಇದ್ದ ಗಲ್ಯದನ ಆರು ರೂಪಾಯಿ ತೊಗೊಂಡು ನಾಲ್ಕು ರೊಟ್ಟಿ ತೊಗೊಂಡು ವೀರಭದ್ರಪ್ಪ ಕಂಡಕ್ಟ್ರ್ ಅಂದ್ರು.
ಆಟನೇ ಇದ್ದಾಗ ಅವಾಗ ಹೋಗ್ತಿದ್ ನಾನು. ತಾತ ಏನು ಅಂತಿದ್ದಿಲ್ಲ, ನಾವು ಯಾಕೆ ಹೋಗ್ತಿದ್ದಿ ಏನು?
ಅದು ರೊಕ್ಕ ತೊಗೊಂಡಿದ್ದು ಯಾರು ನೋಡ್ತಿದ್ರು?
ಅಲ್ಲ, ಹೋಗೋದು ಹೋಗಕ್ಕ ಅವ್ರ ಜೊತೆ.
ಬಸ್ ಸ್ಟ್ಯಾಂಡಾಗ ಹೋಗಿ ಬಸ್ ಸ್ಟ್ಯಾಂಡಾಗ ಕೂತ ಮೇಲೆ ಯಾರು ನೋಡ್ತಾರೆ? ಅವರೇ ಹೋಗ್ತಿರ್ತಾರೆ ಕಂಡಕ್ಟ್ರನ್ನ, ಅವ್ರು ಕೂಡ ಹೋಗ್ಬಿಡೋದು.
ಹೌದು. ಹ್ಞೂ
ಆ ಬಸ್ ಬಿಟ್ಬಿಡೋದು, ಮತ್ತು ಹೊಳ್ಳಿ ಇನ್ನೊಂದು ಹೋಗಿ ಹೊಳ್ಳಿ ಬರ್ತೈತಲ್ಲ, ಆ ಬಸ್ಸಿಗೆ ಬರುತ್ತೆ. ಹಿಂಗೆ ಇದ್ದ ನಂಗೆ ಅಭಿನಂಗೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅಭಿನಂಗಿದ್ದ. ಎಲ್ಲೋ ಎಲ್ಲೋ ಇದ್ದ ಬಸ್ ಎಲ್ಲಿಗೆ ಹೋಯ್ತು ಅಲ್ಲಿಗೆ ಹೋಗಿದ್ನ ಅಂತಿದ್ದ.
ವಾಗಸ್ರೋಣಗಂತರೂ ಈಗನೂ ಯಾವಾಗ ಊಟ ಊಟ ಅಂದ್ರೆ ವಾಕಿಂಗ್ ಮಾಡಕ್ಕೆ ಹೋದ್ನಲ್ಲ, ಅವರು ನಿಮ್ಮ ಮಡಿವಾಳ ತಿರುಪತಿ ಆಜಮ್ಮಕ್ಕರಲ್ಲಿ, ಅಮ್ರಮ್ಮ ಆಗಲಿ, ನಾಗಮ್ಮ ಅವರಾಗಲಿ, ನರಸಮ್ಮ ನರಸಮ್ಮಗ ಮತ್ತು ಕಾಲು ಇದಾಗಿತ್ತು, ತಮ್ಮ ಇದಾಗಿತ್ತು, ಹ್ಯಾಂಡಿಕ್ಯಾಪ್ ಆಗಿತ್ತು, ಇದನ್ನೇ ಮ ಎಲ್ಲ ತಿರುಗಾಡಿ ಮಾಡಿಸಿದ್ನಂತ.
ಹಾಂ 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 ಹಾಂ.
ಈಗಲೂ ನೆನೆಸ್ತಾರೆ ಅವರು ಹೋದ್ನಂದ್ರೆ.
ಆ ಹುಡುಗ ರೊಕ್ಕ ಬರಲ್ಲ.
ಬರ್ತಾವಂತಲ್ಲ ತಿಂಗಳ.
ಹಾಂ ರೊಕ್ಕ ಬರ್ತಾವ.
ಹ್ಞೂ.
ಅವಾಗ ಮನುಷ್ಯ ನಾ ಹುಡುಗ ಎಷ್ಟು ದಿನ ಆಯ್ತು ರೊಕ್ಕ ಬರಕತ್ತಿ. ನರಸಮ್ಮನ ಮಗ್ಗ
ಹಂಗೆ ಮತ್ತೆ ಇವಾಗ ಒಬ್ಬೊಬ್ರು ನನಗೆ ಒಳ್ಳೆ ಎಲ್ಲೇ ಚಲೋ ಮಾಡಿರೋದವರು ಮ ನೆನೆಸ್ತಾರ. ಈಗ ಕುಡ್ದು ಒದ್ರಾಡ ಮತ್ತು ಹಿಂಗೆ ಮಾಡಿದಾಗ ಮತ್ತೆ ಮತ್ತೆ ಹಂಗೆ ಬೈತಾರೆ ಅವ್ರು.
ಇವು ಮನ್ಯಾಗ ಏನೈತೆ, ಇವು ಮನ್ಯಾಗ ಇವು ಕೂಡ ಹೊಡಿಸ್ಕೊಳ್ಳೋದು.
ಹ್ಞೂ ಮುಂಜಾನೆ ಹೊಡಿಸ್ಕೊಳ್ಳೋದು ಮತ್ತು ರಾತ್ರಿ ಒದ್ರಾಡೋದು.
ಹಾಂ, ಹಿಂಗೆ ಯಾಕೆ ಮಾಡಿದೆ, ಹಿಂಗೆ ಯಾಕಿಲ್ಲ ಅನ್ನೋದು.
ಹಾಂ.
ಅವಾಗ ಅವಾಗ ಸುಮ್ಮನೆ ಹೊಡ್ಸೊಂತಿದ್ದ.
ಏ ಮುಂಜಾನೆ ಮಕ್ಕಂದಾಗೆ ದೊಡ್ಡಪ್ಪ ಬಂದು ಯಾಕಲೇ ನಿಂದು ಏನಾಯ್ತು ಅಂತೇಳಿ ಹೊಚ್ಕೊಂಡ್ ಮಕ್ಕಂತಿದ್ದ. ಹೇಳೋದು ತೆಗೆದು ಒಂದು ಎರಡು ಏಟು ಹೊಡೆದಿದ್ದ. ಇಲ್ಲಣ್ಣ ಇಲ್ಲ ಆಯ್ತಣ್ಣ ಒದ್ರಾಡಲ್ಲ ತಗೋಣ, ಇದು ಕುಡ್ದಿದ್ನಲ್ಲ ನಮ್ಮ ಆಯ್ತು ಇಷ್ಟು ಮತ್ತು ಸಾಯಂಕಾಲ ಇಲ್ಲೇ ಮನೆಗೆ ಆ ಅತ್ತಗನಲ್ಲ ಇಲ್ಲಿ ಮನ್ಯಾಗ ನೀನು ಹೊಡೆಯತನ ಸುಮ್ಮನೆ ಇದ್ದೆ ನೀನು ಮುಂಜಾನೆ.
ಅವಾಗ ಚಲೋ ಇರ್ತಿದ್ನಲ್ಲ. ಮಾವನ ತಾಯಿನ ಅಡ ನನಗೆ ಹೆಂಗೆ ಹೊಡೆದ್ರಿ?
ನೀ ಹೆಂಗಿದ್ದಿ ನೀನು? ನಾನು ನನಗೆ ಹೊಡೆದ್ರೆ ಸುಮ್ಮನೆ ಇರ್ತೀನಿ ನೀನು.
ಅಯ್ಯಯ್ಯಪ್ಪ, ಕಡ್ಕಲಿದ್ದ ಪಾಪ ಹಿರಿಯಪ್ಪ ಹೊಡೆದಿದ್ದ. ಅಯ್ಯೋ, ಬಂದು ರಾತ್ರಿ ಒಂದು ಒಂದು ಗಂಟೆ ಒಂದುವರೆ ಆಗಿತ್ತೇನೋ ಬಂದು, ಅಣ್ಣ ನನಗೆ ಹೊಡ್ದಾರ ನೋಡ್ರಿ, ನನಗೆ ಹೊಡ್ದಾರ ನೋಡು ಅಂಥೇಳಿ ಬ್ಯಾಗ್ ತೆಗೆದು ಬಂದು ಅಳ್ಕೊತ ಬಂದು, ಇಲ್ಲೇ ಮಕ್ಕ ಬಾ ಅಂತೇಳಿ ಮತ್ತೆ ಮನ್ಸು ಮಕ್ಕಂತು ನನಗೆ ಹೊಡೆದವ್ರು ನೀ ಹೇಳು. ಯಾರು ಹೇಳಪ್ಪ, ಆಕೆ ಅತ್ತೆ ನೀನು ತಮ್ಮ, ಯಾರಿಗೆ ಹೇಳಲಿ ನಾನು?
ಯಾರಂದ ದೊಡ್ಡಪ್ಪ?
ಹಾಂ, ಮತ್ತು ಅವರು ಹಿರಿಯಪ್ಪಗ ಮತ್ತು ಸಿದ್ದಮ್ಮಂತಿದ್ರು, ಸಿದ್ದಮ್ಮನ ಕೊಟ್ಟಿದ್ರು.
ಅಲ್ಲ ಅವ್ರೂ ಅವರು ಹಂಗೆ ಹೊಡಿಬಾರ್ದು.
ಇದು ಮಾ ಇದು
ಮತ್ತನ್ನು ವೀರ ತಾತ
ಹೌದು, ಕಣ್ಣಾಗ
ಹೆಂಗೆ ಈ ತೆರಿ ಹಣಿಗೆ ಕಾಲಿಗೆ ಹೊಡೆದಿದ್ರೇನು?
ಕಡ್ಕಲ್ಲಿದ್ದ ಬಂದಿತ್ತು ನೋಡು ಹೊಡ್ಸ್ಕೊಂಡು.
ಹೌದು, ಅವತ್ತೇ ಬಂದಿರ್ಲಿಕ್ಕಿಲ್ಲತ್ತ.
ಅಯ್ಯಯ್ಯ, ಈಗ ಹೊಡೆದ್ರಪ್ಪ ನನಗಂತ ಬಂದಾನಂತ ಹೊಡ್ಸ್ಕೊಂಡು ಬಂದಾನ.
ಹ್ಞೂ
ಹೊಡ್ಸ್ಕೊಂಡು ಒಂದುವರೆ ಹಿಂಗಾಗಿತ್ತು ಬಂದಾನ ನೋಡು. ಆ ಕೆರೆ ಮೇಲೆ ಆಟದ್ನ್ಯಾಗ ಯಾರು ಅಡ್ಡಾಡ್ತಾರೆ, ಒಂದೇ ಬಂದಿತ್ತು ನೋಡು
ಹ್ಞೂ
ಕಡ್ಕಲ್ ಮನೇಲಿದ್ದ.
ನಾ ಸಾರಿಗೆ ಹೋಗಿ ಹೋಗಿರ್ತೀನಿ ಆಮೇಲೆ ಸಾರಿಗೆ ಹೋಗಿದ್ದೇನೆ.
ಹ್ಞೂ, ಏಯ್ ರಾತ್ರಿ ನಿದ್ದೆ ಹತ್ತೈತೆ, ರಾತ್ರಿ ನೀ ಮಕ್ಕಂದಿದಿ, ಮಕ್ಕಂದಾಗ ಬಂದೈತದು ರಾತ್ರಿ, ರಾತ್ರಿ ಒಂದಕ್ಕೆ ರಾತ್ರಿ.
ಹಾಂ. ಹ್ಞೂ ರಾತ್ರಿ ಒಂದು ಗಂಟೆಗೆ ಬಂದಾನ.
ಹ್ಞೂ
ಬಂದು ಹೊಡೆದಾರ ಅಂತ ಹೇಳಣ.
ಹಾಂ, ಬಂದು ಅಣ್ಣ ನನಗೆ ಹೊಡ್ದಾರ ಅವರು, ಹೊಡ್ದಾರ. ಯಾರು ಹೊಡೆದ್ರ?
ಅಂದ್ರೆ ಎಣ್ಣೆ ಅಂದ್ರೆ ಎಣ್ಣೆ ಹಾಕ್ಕೊಂಡ್ ಬಂದಾನ ಸ್ವಲ್ಪ ಈಗ ಹೊಡೆದ್ರೆ ಏಟಿಗೆ.
ಮನ್ ಇಲ್ಲಿದ್ದ ಕಡ್ಕಲ್ಗೆ ಹೋಗ್ಯಾನಂತ, ಹೋಗ್ಯಾನ.
ಹಾಂ
ಅವ್ರಿಗೆ ಏನೇನು ಬೀದಾನ ಏನೇನಿಲ್ಲ ಯಾರು ಗೊತ್ತು.
ಹೌದು, ಹೊಡೆದಿರ್ತಾರ. ಈತ ಏನು ಮಾಡ್ಯಾನ, ಬ ರಾತ್ರಿ ಊಟ ಗೀಟ ಮಾಡ್ಯಾನೋ ಏನು ಬಂದಿಲ್ಲ, ಹೊರಗೆ ಬಂದಾನ ಈ ಕಡೆ ಲಿಂಗ್ಸೂರಾಗ ಬಂದು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕಿ ಮ ರಾತ್ರಿ ನಿಮ್ಮ ಮನೆಗೆ ಬಂದಾನ.
ನಿಂಗೆ ಸುರಕ ಬಂದಾನ. ರಾತ್ರಿ ಒಂದಾಗಿತ್ತು ಬಂದ. ಅಂದ್ರೆ ಆತ ಬರ್ತಾನ ಕಾಯ್ಕೊಂತ ಕೂತಾನತ, ಆತ ಡ್ಯೂಟಿಲಿದ್ದ ಬರೋದು.
<laughs> ದೊಡ್ಡಪ್ಪ ಬರೋದು ಹತ್ತುವರೆಗೆ ಬರ್ತಿದ್ನಲ್ಲ ಈತ, ಹತ್ತುವರೆ ಹನ್ನೊಂದಕ್ಕೆ ಬರ್ತಿದ್ದೆ ಯಾವ.
ಹಾಂ, ಹತ್ತುವರೆ ಹನ್ನೊಂದು. ಮತ್ತು ಅವಾಗ ಸಿನ್ಮಾ ಒಂದು ಇತ್ತಲ್ಲ, ಹ್ಞೂ, ಅಲ್ಲಿ ಸಿನ್ಮಾ ಟಾಕೀಸ್ ಬಲ್ಲಿ ಅಲ್ಲೇ ಅಲ್ಲೇ ಸುತ್ತಾರ್ದಾನ.
ಹೌದು.
ತಲೆಗೊಂದು ನಿಂದ್ರಸ್ತ್ರ ಕಟ್ಯಾನ, ಕಟ್ಟಿ ಕುಂತಾನ.
ಹ್ಞೂ
ಆತ ಮುಂದೆ ಬಂದ, ನೋಡಪ್ಪ ಹೇಳ್ತೇ ಇಲ್ಲ ನನಗೆ ಹಿಂಗೆ ಹೊಡೆದಾರ ಅಂತ ಕೂತ.
ಹ್ಞೂ
ಲೇ ಯಪ್ಪ, ನಾನು ಯಾರಿಗೆ ಹೇಳಲೇ ಯಪ್ಪ, ನಿನಗೆ ಹೇಳಲ್ಯಾ ಅವ್ರಿಗೆ ಹೇಳಲ್ಯಾ ಹೊಡಿಬ್ಯಾಡ ಅಂತ ಅಂತಂದ.
ಹ್ಞೂ ಹ್ಞೂ
ನೀವು ಒಂದು ಸ್ವಲ್ಪ ಹೇಳು. ಹ್ಞೂ ಹೇಳ್ತೀನಿ ಅಂತಂದು ಮತ್ತು ಅಲ್ಲಿ ಕೆಳಗೆ ಆಸಂಡು ಅಮ್ಮ ಇಲ್ಲೇ ಇತ್ತಲ್ಲ, ಅಮ್ಮ ತಾನು ಆ ಕಡೆ ಮಕ್ಕಂಡ್ರು, ನಾನು ಏನೈತೆ ಒಳಗೆ ಮಕ್ಕಂಡೆ.
ಹ್ಞೂ ಹ್ಞೂ
ನಿಮ್ಮ ದೊಡ್ಡಪ್ಪ ಮಂಚದ ಮ್ಯಾಗ ಮಕ್ಕಂಡ.
ಹ್ಞೂ ಹ್ಞೂ
ರತ್ನಮ್ಮ, ಶಶಣ್ಣ, ಅಮ್ಮ, ಅಪ್ಪ ತೆಳಗೆ ಮಕ್ಕಂಡ್ರು.
ಹ್ಞೂ ಹ್ಞೂ
ಮತ್ತು ಮುಂಜಾನೆ ಈ ಮಾವ ಹೊಡಿಬ್ಯಾಡ್ರಪ್ಪ ಕುಡ್ದಾಗ, ಏನಕ್ಕೆ ಏನಾರ ಆದರೆ ಹೆಂಗೆ ಅಂತಂದು. ಇಲ್ಲೋಪ್ಪ, ತಾನೇ ಬಿದ್ದಾನ ಸೊಳ್ಳೆ ಮಗ, ಎಲ್ಲೇ ಬಿದ್ದು ತಲೆ ಹೊಡ್ಕೊಂಬಂದಾನ ಅಂತ, ತಲೆ ಹೊಡ್ಕೊಂಬಂದಾನ ಅಂತಂದು. ಅದಕ್ಕೆ ತಲೆ ಹೊಡ್ಕೊಂಡು ಅವ ಹೆಂಗೆ ಬರ್ತಾನೆ, ಹೊಡ್ಯಂಗೆ ಹೊಡ್ದಾರ, ಬಾಗ್ಲು ಗೀಗ್ಲು ಬಡ್ಕೊಂಡಾನ
ಹ್ಞೂ
ಆಗತ್ತ ಅಂತ. ಮತ್ತು ಉಣಿಸ್ತೇನೆ ಅಂದು ಒಲ್ಲೆ ಉಣ್ತೀನಿ ಅಂದ, ಉಂಡಿಲ್ಲ, ಹಂಗೆ ಮಕ್ಕಂದ. ನಿಮ್ಮ ದೊಡ್ಡಪ್ಪ ಆತಗೊಂದಿಟ್ಟು ಬೈದ, ಅವ್ರಿಗೊಂದಿಟ್ಟು ಬೈದು.
ಬೈದ್ನೇನು ಅವ್ರಿಗೆ ಕರೆದು?
ಅವ್ರಿಗೆ ಆಟದ್ನಾಗ ಎಲ್ಲಿ ಬೀಳ್ತಾನೆ ನೀನು?
ಅಲ್ಲ, ಮುಂಜಾನೆ ಬಂದಿದ್ನೇನು ಅಲ್ಲಿ ಕಡ್ಕಲ್ಲಿ?
ಕಟ್ಟಲು ಬಂದಿಲ್ಲ, ಆತ ಊರಿಗೆ ಹೋಗಕ್ಕೆ ಭೇಟಿಯಾಗಿ ಬರ್ತಾನೆ.
ಹಾಂ, ಬಂದಾಗ ಹೇಳ್ಯಾರ ದೊಡ್ಡಪ್ಪ ಹೇಳ್ಯಾನ ಅಂತ ಪರಿ ಹೊಡೆದ್ರೆ ಹೆಂಗಪ್ಪ ಅಂತ.
ಹಾಂ ಹ್ಞೂ ಹಂಗೆ ಯಾಕೆ ಹೊಡೆದ್ರಪ್ಪ? ಏ ಹೊಡೆದಿಲ್ಲಪ್ಪ ಈರಣ್ಣ, ಹೊಡೆದಿಲ್ಲ, ಆ ಬಾಗ್ಲು ಬಡ್ಕೊಂಡಾನ, ತಲೆ ಹೊಡ್ದೈತೆ ಒಂದು ಸ್ವಲ್ಪ ಅಂತಂದ.
ಹ್ಞೂ ಅದಕ್ಕೆ ಆತ ಮತ್ತೆ ಹಂಗೆ ಏನು ಮಾಡೋಕ್ಕಾಗಲ್ಲ, ಅವ್ರವ್ರದ್ದು ಅವ್ರವ್ರ ಕರ್ಮ ಈಗ.
ಹ್ಞೂ ನೋಡಪ್ಪ, ಚಲೋ ಇದ್ರೆ ಯಾರು ಏನಂಗಿಲ್ಲ ತಮ್ಮ.
ಹಾಂ
ಇವು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ಕ ನಮ್ಮದು ಪರಿಸ್ಥಿತಿನ ಹಂಗಿದ್ದು ಅವಾಗ.
ಹ್ಞೂ
ಈಗ ಈಗ ನೀವು ಎಲ್ಲರೂ ದುಡಿತೀರಿ, ಎಲ್ಲರಿಗೆ ನಾಲ್ಕು ದುಡ್ಡು ಅದಾವ, ಕೈಯಾಗ ಆಡ್ತಾವ. ಅವಾಗ ನಮ್ಗೆ ಇದ್ದಿದ್ದಿಲ್ಲ.
ಹ್ಞೂ
ಹಂಗಿದ್ದು ಹಂಗಿದ್ದು ಹಂಗೆ ಆಯ್ತಪ್ಪ. ಈಗ ಯಾರಂತಾರ ಅವನ್ನ, ಹೌದಿಲ್ಲ? ನಮ್ಗೆ ಗೊತ್ತದವ, ನಮ್ಮ ಹೊಟ್ಟೆಗೆ ಇಟ್ಕೊಳ್ಳೋದು, ಸುಮ್ಮನೆ ಇದ್ಬಿಡೋದು. ನಾಗರಾಜಂದಂತೂ ಏನೇನು ಏನೇನು ಇದ್ರಕಿನ್ನ ಹೆಚ್ಚಾಗಿದ್ದು.
ಹ್ಞೂ ಹ್ಞೂ
ಆಕಿ ತಿ ಬ್ಯಾರಿಟ್ಟು ಎಲ್ಲ ತಂದು ಕೊಟ್ರಪ್ಪ, ಬಸ್ಲಿಂಗಮ್ಮ ತಂದ್ಲು, ನಿಮ್ಮ ದೊಡ್ಡಪ್ಪ ಆಗತ್ತಂತ ತಿನ್ನಕ್ಕೆ ದಗದ ಮಾಡೋಕ್ಕಿಲ್ಲ ಬಿಡೋಕ್ಕಿಲ್ಲ. ಅಯ್ಯ ಅದೇನು ತರ್ತ ಅದೇನು ಮಾಡುತ್ತೆ ಅಂತೇಳಿ ಹೋಗ್ಬಿಡಕ್ಕಿಕ್ಕಿ. ಆದರೂ ಆಕೆಗೆ ಬೈದು ಹೊಂದ್ಕೊಂಡು ಹೋಗಂಗೆ ಮಾಡಲಿಲ್ಲ ನಿಮ್ಮವ್ವ. ಎಷ್ಟು ತ್ರಾಸಾದರೂ ಹೊಂದ್ಕೊಂಡು ಹೋದ್ಲಪ್ಪ ಆಕೆ.
ಹ್ಞೂ ಯಾಕೆ ಇದು ಮಾಡಿದ್ಲು ಬಿಡ.
ಹಾಂ, ಹೊಂದ್ಕೊಂಡು ಹೋದ್ಲಾಕಿ. ಅಷ್ಟು ಕುಡಿದು ಗಬ್ಬೆದ್ದು ಅಂಥ ಬಿಳೆ ಅಂಗಿಗಳು ಮುಂಜಾನೆ ಒಗೆದು ಇಸ್ತ್ರಿ ಮಾಡಿ ಇಡಕ್ಕಿಕ್ಕಿ ನಿಮ್ಮವ್ವ. ಇವು ಏನಿಲ್ಲ ತಂದ್ರೆ ಸುಳ್ಯಾರು, ಅವನಿಗೆ ಹೊಟ್ಟೆಗೆ ಅನ್ನನ ಹಾಕಲಿಲ್ಲಪ್ಪ. ನಾಗರಾಜಾಗ ಅನ್ನನ ಹಾಕಲಿಲ್ಲ.
ಆತನು ಹಂಗೇನು ಇದು ಮಾಡ್ತಿದ್ದಿಲ್ಲ ಅಂದರೆ ರಾತ್ರಿ ಕುಡ್ದಾಗನ ಆತಂದು ಸ್ವಲ್ಪ ಇವರು ಇರ್ಬೇಕಾಗಿತ್ತು ಜೊತೆಗೆ.
ಅಯ್ಯೋ ಕುಡ್ದೈತಂದ್ರೆ
ಆ ಒಟ್ಟು ಅದು ಮೈಂಡ್ ಸೆಟ್ ಅವ್ರ ಅಮ್ಮನ ಮಾತು ಕೇಳ್ಬಿಟ್ಲು ಜಾಸ್ತಿ ಕಚ್ಚಿ.
ಈಗ ಅವಾಗ ಅದೇ ನಮ್ಮ ಊರಾಗ ಇದ್ದಿದ್ರೆ ಅವು ಸುದ್ದಿ ಇರ್ತಿದ್ವು.
ಅಲ್ಲೇ ಹಾಂ, ಹಳೇದು ಅದೇ. ಅಲ್ಲ, ಎಲ್ಲರೂ ಸೇರಿ ಈಗ ಮನೆ ಕಡಿಸ್ಕೊ ಹಂಗೇನಾದ್ರೆ ಮೊದ್ಲಿನ ತನ ಇದ್ದಿದ್ವಿ ಅಂದರೆ ನಾವೆಲ್ಲರೂ ಸೇರಿ ಒಂದು ಮನೆ ಥರ ಏನೋ ಮಾಡಿ ನೋಡ್ಕೊಂತೀರಪ್ಪ ನೋಡ್ಕೊಂತೀರವ್ವ ಅಂತೇಳಿ.
ಅಲ್ಲ ಮತ್ತೆ ಅದಕ್ಕೆ ಆರಾಮಿಲ್ಲದಾಗ ದವಾಖಾನ್ಯಾಗ ಹಾಕಿದಾಗ ಮತ್ತು ಅಣ್ಣ ಮಠಲಿದ್ದ ಬಂದು, ನೋಡವ್ವ ಇದ್ದಷ್ಟು ದಿನ ಇರಲಿ, ಹಾಲು ಮೊಸರು ತಂದು ಹಾಕವ್ವ ಅಂತ. ಅಯ್ಯೇ ನಮಗೆ ಇಲ್ಲಪ್ಪ, ಅವ್ನಿಗೆ ಎಲ್ಲಿದ್ರೆ ಹಾಲು ಮೊಸರು ತರಮ್ಮ ನಾವು ದುಡ ದುಡಿಯೋರ್ಕ ತಿನ್ನೋರ್ಕ ಅಂದ್ಲಾಕಿ. ಅಂದ್ರೆ ಯವ್ವ ಆ ಹಳ್ಳಿ ಊರಾಗ ಏನು ಒಂದು ರೂಪಾಯಿಗೆ ಹಾಲು ಮೊಸರು ಹಾಕ್ತಾರೆ, ಅದು ಏಟು ಬರ್ತದೆ ಅಷ್ಟೇ ಅವ್ನಿಗೆ ಹಾಕು, ನಾ ಮಟ್ಲಿದ್ದ ರೊಕ್ಕ ಕಳಿಸ್ತೀನಿ. ಮುನ್ನೂರು ರೂಪಾಯಿ ಕೊಟ್ಟು ಹೋಗಿತ್ತದು ಮಠಕ್ಕೆ. ಆ ಮುನ್ನೂರು ರೂಪಾಯಿ ಸಹ ತಿನ್ನಲಿಲ್ಲ, ಅದು ಸತ್ತೋಯ್ತು, ತಾನೇ ತಿನ್ಲ ಅದನ್ನು. ಈಗ ಅವ್ನ ಹೊಲ ಮನೆ ಹೆಂಗೆ ತಿಂತಾರೆ? ಒಂದು ಇಟ್ಟು ಮಾಡಲಿಲ್ಲ, ಒಂದು ಏನೂ ಮಾಡಲಿಲ್ಲ. ಈಗ ಹಿಂಗೆ ಅಂದ್ರೂ ಅರವತ್ತು ಎಪ್ಪತ್ತು ಲಕ್ಷದ ಹೊಲಗಳಿಲ್ಲ ನಪ್ಪಿ ನಮ್ಗೆ.
ಏ ಆರಾಮ್.
ಮತ್ತು ಈಗ ಹೆಂಗೆ ಬಂತು ಆ ಹುಡುಗರಿಗೆ ಅಷ್ಟು ಪಾಪ ಅನ್ಸಿದ್ವಿ. ನಮ್ಮವ್ವ ಮಾಡ್ಯಾಳಪ್ಪ, ನಮ್ಮವ್ಗೆ ಯಾಕೆ ಅನ್ಬೇಕು ಪಾಪ ನಾವು. ನಮ್ಮವ್ವ ಸುದ್ದಿಲ್ಲ, ಕುಡ್ದು ಕುಡ್ದು ಮತ್ತು ಆಕೆಗೆ ಬೈತಿತ್ತು,
ಹ್ಞೂ.
ಆಕೆಗೆ ಬೈತಿತ್ತು. ಏನು ಒಂದು ಇಪ್ಪತ್ತು ಲಕ್ಷ ಬರ್ತದೆ ನೋಡಪ್ಪ ಇದಕ್ಕೆ ರಿಟೈರ್ಮೆಂಟ್ ಇಪ್ಪತ್ತು ಲಕ್ಷ ಬರ್ತದೆ ನೋಡಿ.
ರಿಟೈರ್ಮೆಂಟಿಗೆ.
ಮೊನ್ನೆ ತಿಂಗ್ಳು ಆಕಿತ್ತು ನೋಡಪ್ಪ, ಮೊನ್ನೆ ತಿಂಗ್ಳು ಆಕಿತ್ತು.
ಹೌದು.
ನಮ್ಮ ದೊಡ್ಡಪ್ಪ ಲೆಕ್ಕ ಮಾಡಿದ, ಅವ್ರು ಯಾರೋ ಅವ್ನಿಗೂ ನೌಕರಿ ಹಚ್ಚನಲ್ಲ, ಮೊನ್ನೆ ರಿಟೈರ್ಮೆಂಟ್ ಆದ್ನಂತ ಅಪ್ಪನ ಹುಡ್ದಿಟ್ಟು ಮಾಡತ್ತೆ. ನಮ್ಮ ಅಜ್ಜಿನೇ ಇದ್ದಂದ್ರೆ ಎಷ್ಟೊತ್ತಿಗೆ ಅಷ್ಟು ಬರ್ತಿತ್ತು, ಇಲ್ಲಿಗೆ ಆತು ನೋಡಿ ಈ ತಿಂಗ್ಳಿಗೆ ರಿಟೈರ್ಮೆಂಟ್ ಆಯ್ತು ನೋಡಂತ ಅಂತ ಹೇಳ್ದೆ.
ಹ್ಞೂ. ಹ್ಞೂ.
ಅದಕ್ಕೆ ಗೊತ್ತಾತು, ಎಲ್ಲಿಗೆ ನನಗೆ ಗೊತ್ತು.